ಒಂದು ವಿಡಿಯೋ ಮಾಡೋಣ ಅಂತ Boston Stump ಅಥವಾ ಬೋಲ್ಟಾಪ್ಸ್ ಚರ್ಚ್ ಅಂತ. ತುಂಬ ಎತ್ತರವಾದ church. They say it's the largest parish church in England. Parish ಅನ್ನೋ ಒಂದು ಏರಿಯಾ, ಪ್ಯಾರಿಶ್ ಅಂದರೆ ಒಂದು ಪ್ರೀಸ್ಟ್ ಇರ್ತಾನೆ ಆ ಏರಿಯಾ ಕಂಟ್ರೋಲ್ ಮಾಡೋಕ್ಕೆ. This is the largest one. ಹತ್ರ ಹೋಗಿ ನೋಡೋಣ, ತೆಗೆದಿದ್ರೆ ಒಳಗಡೆ ಹೋಗಿ ನೋಡ್ಬೋದು. ಇಲ್ಲಿ ಬರ್ತಾ ಮುಂದಕ್ಕೆ ಇಲ್ಲಿದೆ ಚರ್ಚ್. ಚರ್ಚಿನ ಪಕ್ಕದಲ್ಲೇ ಇದು ಮಾರ್ಕೆಟ್, ಚರ್ಚ್ ಇದೆ ಇಲ್ಲಿ. So church is like a central place ಹಳೆ ಕಾಲದಲ್ಲಿ. ಇಲ್ಲೇ ಮಾರ್ಕೆಟ್ ಎಲ್ಲ ನಡೀತಾ ನಡೀತಾ ಗೊತ್ತಾಗುತ್ತೆ ಎಷ್ಟು ದೊಡ್ಡದು ಅಂತ. Main front view, side view, ಎಲ್ಲ ಗ್ಲಾಸ್ ವರ್ಕ್ಸ್ ಎಲ್ಲ ಬ್ಯೂಟಿಫುಲ್ ಆಗಿರುತ್ತೆ. It's very old church. ಅಲ್ಲಿರೋದು ತುದಿ, ಅಲ್ಲಿವರೆಗೂ ಸ್ಟೆಪ್ಸ್ ಹೋಗ್ಬೋದು. Three hundred and sixty five steps ಇದೆ. ಅದ್ರ ಸಿಗ್ನಿಫಿಕೆನ್ಸ್ ಹೇಳ್ತೀನಿ. ಎಲ್ಲ ಚರ್ಚ್ಗಳ ಹತ್ರ ಇರೋ ಕಡೆ ಇಲ್ಲೂ ಒಂದೇನೋ ಸಮಾಧಿ ಇದೆ. ಒಂದು ಸಣ್ಣ ಪಾರ್ಕ್ ಮೇಂಟೈನ್ ಮಾಡಿದ್ದಾರೆ. ಇನ್ನು ವಿಂಟರ್ ಇರೋದ್ರಿಂದ ಮರಗಳೆಲ್ಲ ಇನ್ನೂ ಎಲೆಗಳು ಚಿಗುರಿಲ್ಲ. ಅಲ್ಲಿ ಕೆಲವು ಜನ ಕೂತಿದ್ದಾರೆ, ಅವ್ರ ಹೈಟ್ ಕಂಪೇರ್ ಮಾಡೋದು ಚರ್ಚ್ಗೆ. ಚರ್ಚ್ ಸುತ್ತಲ ಮನೆಗಳು, ಇದ್ಯಾವುದೋ ಹಳೇದು ಸೊಟ್ಟು ಸೊಟ್ಟಕ್ಕಿದೆ. ಡ್ಯಾಫಡಿಲ್ಸ್ ಎಲ್ಲ ಹೂವು ಬಿಡ್ತಾ ಇದೆ ಚರ್ಚ್ ಹತ್ರ ಪಾರ್ಕಲ್ಲಿ. ಇದು ಮೈನ್ ಎಂಟ್ರೆನ್ಸ್, ಸೈಡ್ ಎಂಟ್ರೆನ್ಸ್ ಇದನ್ನು ಮೇಯ್ನ್ ಯೂಸ್ ಮಾಡ್ತಾರೆ. ಬಟ್ ಇವತ್ತು ಕ್ಲೋಸ್ ಆಗಿದೆ, ಲಾಕ್ ಮಾಡ್ಕೊಂಡು ಹೋಗಿದ್ದಾರೆ ಇವತ್ತಿಗೆ. ನ್ಯಾಷನಲ್ ಲಾಕ್ಡೌನ್ ಇರೋದ್ರಿಂದ ಅದು ಕ್ಲೋಸ್ ಆಗಿದೆ. ಮಾರ್ಚ್ ಒಂಬತ್ತವರೆಗೂ ನ್ಯಾಷನಲ್ ಲಾಕ್ಡೌನ್, ಅದಾದಮೇಲೆ ತೆಗೆಯುತ್ತೆ.
ನೋಡಿ, ಇಲ್ಲೆಲ್ಲ ಇವರೆಲ್ಲ ಯಾವಾಗ ಯಾವಾಗ ಅಮೆರಿಕಾಗೆ ಹೋಗಿತ್ತು ಅಂತ ಹಾಕಿದ್ದಾರೆ. William Coddington sailed sixteen thirty. ಇದೇ ಥರ ಎಲ್ಲ ಸ್ಲ್ಯಾಬ್ಸ್ ಇದೆ, ಯಾರ್ಯಾರು ಯಾವಾಗ ಯಾವಾಗ ಹೋದರು ಅಂತ. ಇಲ್ಲಿಂದ ಆಂಡ್ರ್ಯೂ ಡಡ್ಲಿ ಬ್ರಾಡ್ ಸ್ಟ್ರೀಟ್, ಇವನು ಇಲ್ಲಿಂದ ಸಿಕ್ಸ್ಟೀನ್ ತರ್ಟಿಗೆ ಅಮೆರಿಕ ಹೋಗಿದ್ದು. ಇವರೆಲ್ಲ ಹೋಗಿ ಇಲ್ಲಿಂದ ಅಮೆರಿಕನ್ ಕಟ್ಟಿದ್ದು. ಇವನು ರೆವರೆಂಡ್ ಜಾನ್ ಕಾಟನ್ ಅಂತ, vicar of this parish. So first teacher of Massachusetts Bay Colony. ಆ ಮ್ಯಾಸಚ್ಯೂಸೆಟ್ಸ್ ಬೇ ಕಾಲೋನಿಲಿ ಇವನೇ ಫಸ್ಟ್ ಪ್ರೀಚರ್. ಮೇಲೋಗಕ್ಕೆ three sixty five steps indicates three sixty five days. ಇದು ನದಿ ಪಕ್ಕದಲ್ಲೇ ಇದೆ ಚರ್ಚ್. ಕೆತ್ತನೆಗಳು. ಇದು ಸ್ಟೋನ್ ನಮ್ಮ ಗ್ರಾನೈಟ್ ಸ್ಟೋನ್ ಅಷ್ಟು ಹಾರ್ಡ್ ಇರೋದಿಲ್ಲ, ಇದು ಸಾಫ್ಟಾಗಿರುತ್ತೆ, ಈಸಿಯಾಗಿ ಕೆತ್ತಬೋದು. ಆದ್ರೂ ಇದು ಕೆತ್ತನೆಗಳೇನು ಶಿಲ್ಪಗಳು ಅಷ್ಟೇನು ಜಾಸ್ತಿ ಇರೋದಿಲ್ಲ. Simple designs. ನನ್ನ compare to Indian temples, South Indian temples especially ಈ ಥರ it's nothing. Back entrance but proportionate ಆಗಿದೆ. ಒಂದು ಒಂಬೈನೂರು ವರ್ಷ ಹಳೇದು ಅನಿಸುತ್ತೆ. ಈ ಸ್ಟೋನ್ ಹೇಳ್ದಂಗೆ ಇದು it's not very strong, ಎಲ್ಲ ಹಿಂಗೆ ಕೈಯಲ್ಲಿ ಮಾಡ್ತಾನೆ ಬಂದ್ಬಿಡ್ತದೆ ಎಲ್ಲ. ನೋಡಿ, ಇಲ್ಲೆಲ್ಲ ಬಿಚ್ಕೊಂಡು ಬರ್ತದೆ ಸ್ಟೋನ್ಸ್. ಸೆಂಟ್ ಬೋಲ್ಟಾಪ್ಸ್ ಚರ್ಚ್, ಅದೇ ವಿಡಿಯೋ ಮಾಡಿದ್ದು ಸೆಂಟ್ ಬೋಲ್ಟಾಪ್ಸ್, ಅದನ್ನು the stump ಅಂತ ಕೂಡ ಕರೀತಾರೆ. ನದಿ ಹರ್ಕೊಂಡು ಬರ್ತದೆ ಉಕ್ಕಿ, ಪಕ್ಕದಲ್ಲೇ ಚರ್ಚ್, ಫುಲ್ ಚರ್ಚ್ ಬೀಳುತ್ತೆ ಈಗ. ಹತ್ರ ಹೋಗಿ ನೋಡಿದ್ರೆ ಗೊತ್ತಾಗೋದು ಎಷ್ಟು ದೊಡ್ಡದು ಅದು ಅದು ಅಂತ. ಬೇರೆ ವೀಡಿಯೋಗಳಲ್ಲೆಲ್ಲ ನೋಡಿದ್ರೆ ನಾನು ದೂರ ಬರ ಹೋದಾಗ ಅಲ್ಲಿಂದ ಕಾಣಿಸುತ್ತೆ ಈ ಸ್ಟಂಪ್ನ, ಅದನ್ನು ತೋರಿಸ್ತಾ ಇರ್ತಾನೆ. ಇನ್ನೊಂದು ವ್ಯೂ ಆಫ್ the church, ಊರಲ್ಲೆಲ್ಲೇ ಹೋದರೂ ಕಾಣಿಸುತ್ತೆ ಅದು. ಇನ್ನೊಂದು ಕಡೆಯಿಂದ ವ್ಯೂ ಬೋಸ್ಟನ್ದು ಬೋಲ್ಟಾಪ್ ಚರ್ಚ್.
ಮೋಡಗಳೆಲ್ಲ ಚರ್ಚ್ವರೆಗೂ ಬಂದಿದೆ, ನೋಡ್ಬೋದು. ಅದು ಅಷ್ಟು ಎತ್ತರಕ್ಕಿದೆ ಚರ್ಚ್. ಚರ್ಚ್ ಅಲ್ಲಿದೆ. ಊರು ಸುತ್ತ ಹೋಗಿ ಬೇರೆ ಬೇರೆ ಆ್ಯಂಗಲ್ಸಿಂದ ಶೂಟ್ ಮಾಡ್ಕೊಂಡ್ಬಂದಿದ್ದೀನಿ. ಇದೇ ಚರ್ಚ್. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಕೆಳಗಡೆ ಒಂದು ಲೈಕ್ ಬಟನ್ ಒತ್ತಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ನನಗೂ ಸ್ವಲ್ಪ ಎನ್ಕರೇಜ್ಮೆಂಟ್ ಸಿಗುತ್ತೆ.